Association for Protection of Civil Rights Shivamogga ಜಿಲ್ಲಾ ಸಮಿತಿ ಘೋಷಣಾ ಕಾರ್ಯಕ್ರಮವನ್ನು ಜುಲೈ ಇಪ್ಪತ್ತರಂದು ಪತ್ರಿಕಾ ಭವನದಲ್ಲಿ ನಡೆಯಲಿದೆ ಎಂದು ಎ ಪಿ ಸಿ ಆರ್ ಶಿವಮೊಗ್ಗ ತಾಲೂಕು ಸಂಚಾಲಕ ಆರ್ ಟಿ ನಟರಾಜ್ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯ ಅತಿಥಿಗಳಾಗಿ ಹೈಕೋರ್ಟ್ ನ್ಯಾಯ ನ್ಯಾಯವಾದಿ ಸುಧೀರ್ ಕುಮಾರ್ ಮುರೊಳ್ಳಿ, ಶಿವಮೊಗ್ಗದ ನ್ಯಾಯವಾದಿಗಳಾದ ಸರೋಜಾ ಪಿ ಚಂಗೊಳ್ಳಿ, ಕೆಪಿ ಶ್ರೀಪಾಲ್, ಶೆಹರಾಜ್ ಸಿದ್ದಿಕಿ ಆಗಮಿಸಿದ್ದಾರೆ ಎಂದರು. ಇನ್ನು ಎರಡ್ ಸಾವಿರದ ಆರರಲ್ಲಿ ಆರಂಭವಾದ ಎಪಿಸಿಆರ್ ರಾಷ್ಟ್ರ ಮಟ್ಟದಾಗಿದ್ದು ನಾಲ್ನೂರಕ್ಕೂ ಹೆಚ್ಚು ಜಿಲ್ಲಾ ಸಮಿತಿ ಹೊಂದಿದ್ದು ಸಾವಿರದ ನೂರಕ್ಕೂ ಹೆಚ್ಚು ವಕೀಲರ ತಂಡವಿದೆ. ಅರವತ್ತಕ್ಕೂ ಹೆಚ್ಚು ಕಾನೂನು ನೆರವು ಕ್ಲಿನಿಕ್ಗಳಿವೆ. ರಾಜ್ಯಾಧ್ಯಕ್ಷರಾದ ಸುಧೀರ್ ಕುಮಾರ್ ಮುರೊಳ್ಳಿ ನೇತೃತ್ವದಲ್ಲಿ ರಾಜ್ಯ ಸಲಹಾ ಸಮಿತಿ ಸದಸ್ಯರ ಮಾರ್ಗದರ್ಶನದಲ್ಲಿ ಒಂದು ಯೋಜನೆ ಕೂಡ ರೆಡಿಯಾಗಿದೆ. ನೊಂದವರ ಪರವಾಗಿ ಅವರ ಕಣ್ಣು ಒರೆಸುವ ಕೆಲಸ ಮತ್ತು ಕಾನೂನು ಚೌಕಟ್ಟಿನಲ್ಲಿ ನ್ಯಾಯ ಒದಗಿಸುವ ಕೆಲಸವಾಗ್ತಾ ಇದೆ ಎಂದರು.
ಇದು ವಿಶ್ವ ಶೃಂಗಸಭೆಯಲ್ಲಿ ಎಲ್ಲ ರಾಷ್ಟ್ರಗಳು ಸರ್ವಸಮ್ಮತವಾಗಿ ಒಪ್ಪಿಕೊಂಡಿರುವಂಥ ಸಾರ್ವತ್ರಿಕ ಸಂಹಿತೆ. ಒಂದು ಸಾವಿರದ ಒಂಬೈನೂರ ನಲವತ್ತೆಂಟರ ಎರಡನೇ ಮಹಾಯುದ್ಧದ ನಂತರ ವಿಶ್ವಸಂಸ್ಥೆ ಜಗತ್ತಿನಲ್ಲಿ ಜರುಗಿದ ಮಾನವ ಹಕ್ಕುಗಳ ದೌರ್ಜನ್ಯವನ್ನು ಒಂದು ಅಧ್ಯಯನ ಮಾಡಿ ಡಿಸೆಂಬರ್ ಹತ್ತು ಒಂದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಾನವ ಹಕ್ಕುಗಳ ವಿಧಿಯನ್ನು ಘೋಷಣೆ ಮಾಡುತ್ತೆ. ಆ ಹಿನ್ನೆಲೆಯಲ್ಲಿ U D H R Universal Declaration of Human Rights ಮಾರ್ಗಸೂಚಿ ಅಡಿನಲ್ಲಿ ಮಾನವ ಹಕ್ಕುಗಳ ಸಂರಕ್ಷಣೆ ವಿಧಿಗಳು ಇಡೀ ಪ್ರಪಂಚದಾದ್ಯಂತ ಅನುಸರಿಸಲ್ಪಡುತ್ತೆ. ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಿಶ್ವದ ಎಲ್ಲ ರಾಷ್ಟ್ರಗಳು ಮಾನವ ಹಕ್ಕುಗಳ ಈ ವಿಧಿಯನ್ನು ಸಮಾನ ದೃಷ್ಟಿಕೋನದಿಂದ ಒಪ್ಪಿಕೊಂಡು ಅನುಮೋದನೆಯ ಘೋಷವಾಕ್ಯ ಮೊಳಗಿಸುತ್ತೆ. ಭಾರತ ದೇಶದಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ನಾವು ಏನು ಸಂವಿಧಾನವನ್ನು ಒಪ್ಪಿಕೊಂಡಿವಿ, ಆ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಲ್ಲೂ ಸಹಿತ ಮಾನವ ಹಕ್ಕುಗಳ ವಿಸ್ತೃತವಾದಂಥ ಮಾಹಿತಿ ಇದೆ. ಅದರ ಅಡಿನಲ್ಲಿ ನಾವು ಭಾರತ ದೇಶದಲ್ಲಿ ಈಗ ಮಾನವ ಹಕ್ಕುಗಳ ಸಂರಕ್ಷಣೆ ಕಾರ್ಯದಲ್ಲಿ ತೊಡಗಿದ್ದೇವೆ. ಅದೇ ರೀತಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಭಾರತ ಸರ್ಕಾರ ಮಾನವ ಹಕ್ಕುಗಳ ರಕ್ಷಣೆಗಾಗಿ ಮಾನವ ಹಕ್ಕುಗಳ ಆಯೋಗವನ್ನು ರಚನೆ ಮಾಡಿದೆ. ಅದರ ಅಡಿನಲ್ಲಿ ಭಾರತ ಸರ್ಕಾರದ ಇಲಾಖೆಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಆಸಕ್ತ ಸಂಘ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಂಥ ಒಂದು ಸ್ವಯಂ ಸೇವಾ ಸಂಸ್ಥೆಯೇ ನಮ್ಮ Association for Protection of Civil Rights ಅಂತೇಳಿ. ಇದನ್ನು ನಾವು ಎರಡು ಸಾವಿರದ ಆರರಲ್ಲಿ ರಾಷ್ಟ್ರಮಟ್ಟದಲ್ಲಿ ನವದೆಹಲಿನಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದೇವೆ. ಅದರ ಅಂಗವಾಗಿ ರಾಷ್ಟ್ರಾದ್ಯಂತ ನಮ್ಮ ಸೇವೆಗಳು ಈಗಾಗಲೇ ನಡೆದಿದ್ದಾವೆ. ರಾಜ್ಯದಲ್ಲಿಯೂ ಸಹಿತ ಅದರ ಬಹಳಷ್ಟು ಸೇವಾ ಕಾರ್ಯಗಳು ನಡೀತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ತಮ್ಮ ಕೈಗಳಿಗೆ ಏನು ನಾವು ಹಸ್ತಪ್ರತಿಯನ್ನು ಕೊಟ್ಟಿದ್ದೇವೆ, ಅದರಲ್ಲಿ ಎಲ್ಲ ವಿವರಗಳು ಇದ್ದಾವೆ. ಅದನ್ನು.